History tells us that powerful people come.
HOTEL SHUBAM, ನಿಮ್ಮ ರುಚಿಯ ಅಡ್ಡ ಈಗ ಶಿಡ್ಲಘಟ್ಟದಲ್ಲೇ. ಪ್ರೊಪರೇಟರ್ ಅಶೋಕ್ ಕುಮಾರ್ ಕೆಂಪನಹಳ್ಳಿ ಇವರು ಆರಂಭಿಸಿರುವ HOTEL SHUBAM ಒಮ್ಮೆ ತಿಂದರೆ ಮತ್ತೆ ಭೇಟಿ ಕೊಡಲೇಬೇಕು ಅನ್ನಿಸುವ ರುಚಿಗಳ ಜಗತ್ತಿಗೆ ಸ್ವಾಗತ. ಹೌದು, ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿರುವ ದಿಬ್ಬೂರಹಳ್ಳಿ ರಸ್ತೆಯ ಕೋರ್ಟ್ ನಿಯರ್ ಪಕ್ಕ ಸಾಯಿಗಿರಿ ಫ್ಯಾಷನ್ ಮುಂಭಾಗದಲ್ಲಿ ಪ್ರಾರಂಭ ಆಗಿರುವ ಶುಭಂ ಹೋಟೆಲ್.
ಶಿಡ್ಲಘಟ್ಟ ನಗರದಲ್ಲಿ HOTEL SHUBAM ಆರಂಭ. ನಿಮ್ಮ ರುಚಿಯ ಅಡ್ಡ ಈಗ ಶಿಡ್ಲಘಟ್ಟದಲ್ಲೇ. ಪ್ರೊಪರೇಟರ್ ಅಶೋಕ್ ಕುಮಾರ್ ಕೆಂಪನಹಳ್ಳಿ ಇವರ ಆರಂಭಿಸಿರುವ HOTEL SHUBAM ಒಮ್ಮೆ ತಿಂದರೆ ಮತ್ತೆ ಭೇಟಿ ಕೊಡಲೇಬೇಕು ಅನ್ನಿಸುವ ರುಚಿಗಳ ಜಗತ್ತಿಗೆ ಸ್ವಾಗತ. ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿರುವ ದಿಬ್ಬೂರಹಳ್ಳಿ ರಸ್ತೆಯ ಕೋರ್ಟ್ ನಿಯರ್ ಪಕ್ಕ ಸಾಯಿಗಿರಿ ಫ್ಯಾಷನ್ ಮುಂಭಾಗದಲ್ಲಿ ಪ್ರಾರಂಭ ಆಗಿರುವ ಶುಭಂ ಹೋಟೆಲ್. ಶುಭಂ ಹೋಟೆಲ್ನಲ್ಲಿ ಸಿಗುವ ವಿಶೇಷತೆಗಳು: ನಾರ್ತ್ ಇಂಡಿಯನ್ ಮತ್ತು ಸೌತ್ ಇಂಡಿಯನ್ ಊಟ ಮನೆಯಲ್ಲಿ ತಿಂದಂತೆಯೇ ಆರಾಮ. ಬೆಳಗಿನ ತಾಜಾ ತಿಂಡಿ, ಇಡ್ಲಿ, ದೋಸೆ, ಪೂರಿ, ಉಪ್ಮಾ ಹಾಗೂ ಇನ್ನಷ್ಟು. ಚೈನೀಸ್ ಮತ್ತು ಚಾಟ್ಸ್ ಯುವಕರ favourite food corner. Juice, coffee, tea, fresh and energy boost. Pizza, burger, tandoori roti ಆಧುನಿಕ ರುಚಿಯೊಂದಿಗೆ. ನಿಮಗೆ ಬೇಕೆಂದರೆ ಕ್ಯಾಂಟ್ರಿಂಗ್ ವ್ಯವಸ್ಥೆ ಸಹ ಮಾಡಲಾಗುತ್ತದೆ. ಶುಚಿ ಮತ್ತು ರುಚಿ, ಸುಂದರ ಇಂಟೀರಿಯರ್ ಶುಭಂ ಹೋಟೆಲ್. ಕುಟುಂಬ ಸಮೇತ ಕುಳಿತು ಆರಾಮವಾಗಿ ಊಟ ಮಾಡಲು ಸೂಕ್ತವಾದ ಫ್ಯಾಮಿಲಿ ರೆಸ್ಟೋರೆಂಟ್. ವಿಶೇಷ ಆಫರ್ಗಳು: 120ಕ್ಕೂ ಅಧಿಕ ಐಟಂಗಳು ನಿಮಗಾಗಿ. ಕಾಂಬೋ ಮೆನುಗಳ ಮೇಲೆ ಆಕರ್ಷಕ ರಿಯಾಯಿತಿ. ಸರ್ಕಾರಿ ನೌಕರರು, ಕೂಲಿ ಕಾರ್ಮಿಕರು ಹಾಗೂ ವಿದ್ಯಾರ್ಥಿಗಳು ಫ್ಯಾಮಿಲಿಗಳಿಗೆ ವಿಶೇಷ ಕಡಿಮೆ ರಿಯಾಯಿತಿ ದರ. ಪ್ರತಿದಿನ ವಿಭಿನ್ನ ವಿಶೇಷ ತಿಂಡಿಗಳು. ಬೆಳಗ್ಗೆ 6ರಿಂದ ರಾತ್ರಿ 8ರವರೆಗೆ. ಲೊಕೇಶನ್: ದಿಬ್ಬೂರಹಳ್ಳಿ ರಸ್ತೆ, ಕೋರ್ಟ್ ಹತ್ತಿರ, ಸಾಯಿಗಿರಿ ಫ್ಯಾಷನ್ ಮುಂಭಾಗ, ಶಿಡ್ಲಘಟ್ಟ. ಒಮ್ಮೆ ಬನ್ನಿ, ರುಚಿ ಶುಚಿ ಮತ್ತು ಅತಿಥಿ ಸತ್ಕಾರವನ್ನು ಅನುಭವಿಸಿ. HOTEL SHUBAM ನಿಮ್ಮ ಹೊಸ ತಿಂಡಿ ತಾಣ. ಇಂದೇ ಭೇಟಿ ನೀಡಿ HOTEL SHUBAM.
Pure vegetarian, ಎಲ್ಲದೂ ಶುಚಿ ರುಚಿಯಾಗಿ ಪೂರಕವಾಗಿ ಆಹಾರನ ಫುಲ್ ಕ್ವಾಲಿಟಿಯಾಗಿ ಕೊಡಬೇಕಂತ ನಾವು ಪ್ರಪ್ರಥಮ ಬಾರಿಗೆ ಮಾಡಿದ್ದೀವಿ. ಎಲ್ಲ ಜನಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೀವಿ ಸರ್. ಇದೆ ಸರ್, ನಮ್ಮಲ್ಲಿ 128 ಐಟಮ್ ಸಿಗುತ್ತೆ. ಕುರುಕ್ ತಿಂಡಿ ಸಿಗುತ್ತೆ. ಚೈನೀಸು ತುಂಬ ಜಾಸ್ತಿನೇ ಇಟ್ಟಿದ್ದೀವಿ. ಎಲ್ಲ ಥರದಲ್ಲೂ ಊಟನೂ ನಮ್ಮಲ್ಲಿ ಸ್ಪೆಷಾಲಿಟೀಸ್ ಅವೈಲೇಬಲ್ ಇದೆ, ಸಿಗುತ್ತೆ. ಫ್ಯಾಮಿಲಿ ಹಾಲು ಇದೆ ಮತ್ತು ಸ್ಟ್ಯಾಂಡಿಂಗ್ ತಿನ್ನೋದಕ್ಕೂ ಇದೆ. ಎಲ್ಲ ರೀತಿಯಲ್ಲೂ ಸೌಲಭ್ಯ ಮಾಡಿಕೊಟ್ಟಿದ್ದೀವಿ. ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ಸ್ಪೆಷಾಲಿಟೀಸು ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ನಮ್ಮ ಶುಭಂ ಸ್ಪೆಷಲ್ ಅಂತಾನೂ ಇದೆ. ಅದೇ ಹೇಳಿದ್ನಲ್ವಾ, ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ನು. ಬೆಳಗ್ಗೆ ಟಿಫನಿಂದ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್, ನೈಟ್ 10 ಗಂಟೆವರೆಗೂ, ಟಿಫನಿಂದ ನೈಟ್ ಲಂಚ್ವರೆಗೂ ನಮ್ಮಲ್ಲಿ ಊಟ ಸಿಗುತ್ತೆ.
ಇದೆ ಸರ್, ಚೈನೀಸ್ ಫುಡ್ ಅಂತಾನೂ ನಾನಾ ರೀತಿಯಲ್ಲಿ ಇದೆ. ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಮಶ್ರೂಮ್ ಪನ್ನೀರ್, ಪನ್ನೀರ್ ಮಸಾಲ ಇದೆ, ಮಶ್ರೂಮ್ ಮಸಾಲ ಇದೆ, ಮಂಚೂರಿಯನ್ ಇದೆ, ಬೇಬಿ ಕಾರ್ನ್ ಇದೆ. ಈ ಥರ ನಾನಾ ರೀತಿಯಲ್ಲಿ ಸ್ಪೆಷಲ್ಸ್ ಇದೆ. ನೂಡಲ್ಸು, ಫ್ರೈಡ್ ರೈಸು, ಪಿಜ್ಜಾ ಇದೆ, ಬೇವರೇಜಸ್ ಎಲ್ಲ ಇದೆ, ಕೂಲ್ ಡ್ರಿಂಕ್ಸು, ಫ್ರೆಶ್ ಜ್ಯೂಸ್ ಇದೆ, ಎಲ್ಲಾನು ಸಿಗುತ್ತೆ ಸರ್. ನಮ್ಮಲ್ಲಿ ಎಲ್ಲ ರೀತಿಯಲ್ಲೂ ಅವೈಲೇಬಲ್ ಇದೆ ಸರ್. ವೆಜ್ಜಲ್ಲಿ ಎಲ್ಲ ರೀತಿಯಲ್ಲೂ ಅವೈಲೇಬಲ್ ಇರ್ಬೇಕು ಅಂದ್ಬಿಟ್ಟು ಇಟ್ಟಿದ್ದೀವಿ ಸರ್. ಸರ್, ಎಕ್ಸಾಕ್ಟ್ ಲೊಕೇಶನ್ ಅಂದ್ರೆ ಕೋರ್ಟ್ ನಿಯರ್ ಅಂತ ಬರುತ್ತೆ. ಚರ್ಚ್ ಪಕ್ಕದಲ್ಲಿ court near, Saigiri fashions opposite ಅಂತ ಬರುತ್ತೆ. SLN complex ಅಂತ ನಮ್ಮ ಹೋಟೆಲ್ ಆಗಿರೋದು ಸರ್. ಹೋಮ್ ಡೆಲಿವರಿ, ಕ್ಯಾಟರಿಂಗ್ ಇದೆ ಸರ್. ಕ್ಯಾಟರಿಂಗ್ ಸೌಲಭ್ಯನೂ ಕೊಡ್ತೀವಿ ನಾವು. 50 ಜನ ಮೇಲ್ಪಟ್ಟು ಕ್ಯಾಟರಿಂಗ್ ಸೌಲಭ್ಯನೂ ಕೊಡ್ಬೇಕಂತ ನಾವು ತೀರ್ಮಾನಿಸ್ಕೊಂಡಿದ್ದೀವಿ. ಒಳ್ಳೆ ರುಚಿಯಾಗಿ, ಶುಚಿಯಾಗಿ, ಫುಡ್ ಕ್ವಾಲಿಟಿ ವೈಸ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡನ್ನೂ ಕೊಡ್ಬೇಕಂತ ಅನ್ಕೊಂಡಿದ್ದೀವಿ. ಜನಗಳು ಸಹಕರಿಸಿದ್ರೆ ಅದನ್ನು ಮಾಡ್ತೀವಿ ಸರ್.
ಏನು ಇವತ್ತಿನ ದಿನ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಹೋಟೆಲ್ ಶುಭಂ ಅಂತ ಒಂದು Pure Veg Hotel ನಮ್ಮ ಸ್ನೇಹಿತರಾದಕ್ಕಂಥ ಅಶೋಕ್ ರವರು ಪ್ರಾರಂಭ ಮಾಡಿದ್ದಾರೆ.
ಹೋಟೆಲ್.
ಉತ್ತಮವಾದ ಊಟ ಮತ್ತು ಸ್ವಚ್ಛತೆಗಾಗಿ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಇದಕ್ಕಿಂತ ಮುಂಚೆನೂ ಅವ್ರು ಮಾಡಿದ್ದಾರೆ ಹೋಟೆಲ್ ಒಂದು ಇದರಲ್ಲಿ ಅವರಿಗೆ ತುಂಬಾ ಅನುಭವ ಇದೆ. ದಯವಿಟ್ಟು ನಾಳೆಯಿಂದನೇ ಊಟದ ವ್ಯವಸ್ಥೆಗಳು ಇಲ್ಲಿರುತ್ತೆ. ದಯವಿಟ್ಟು ಈ ಹೋಟೆಲ್ಗೆ ನೀವು ವಿಸಿಟ್ ಮಾಡಿ ಇಲ್ಲಿನ ಊಟದ ರುಚಿಯನ್ನು ಸವಿದು ನಮ್ಮ ಅಶೋಕ್ರವ್ರನ್ನ ಬೆಳೆಸಬೇಕಾಗಿ, ಹೋಟೆಲ್ನ ಬೆಳೆಸಬೇಕಾಗಿ ಶಿಡ್ಲಘಟ್ಟ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ.
ನಮ್ಮ ಮಗ ಅಶೋಕ್ ಅವರು ಚೆನ್ನಾಗಿ ಬೆಳೆದು, ಹೋಟ್ಲು ಚೆನ್ನಾಗಿ ಉದ್ದಿಮೆಯಾಗಿ ಬೆಳೆದು, ಚೆನ್ನಾಗಿ ಸಕಲ ಐಶ್ವರ್ಯ ಕೊಟ್ಟು ಕುಶಲವಾಗಿರಲಿ.
ಶ್ರೀನಿವಾಸ್ ಅಂತ. ಸ್ನೇಹಿತರಾದ ಅಶೋಕ್ ಅವರು ಒಂದು ಇದು ಸ್ಟಾರ್ಟ್ ಮಾಡಿದ್ದಾರೆ ಹೋಟೆಲ್ ಅಂತ. ಬಹಳ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಬನ್ನಿ, ಎಲ್ಲ ತಿಂಡಿ, ಸ್ನ್ಯಾಕ್ಸು, ಊಟ, ಲಂಚು ಎಲ್ಲ ಸಿಗತ್ತೆ. ಬಂದು ಎಲ್ಲ ಇದು ಮಾಡಿ.
ಈ ದಿನ HOTEL SHUBAM ಅನ್ನೋದು ನನ್ನ ತಮ್ಮನಾದ ಅಶೋಕ್ ಅವರು ಪ್ರಾರಂಭಿಸಿರುತ್ತಾರೆ. ಒಳ್ಳೆ ರುಚಿಕರವಾದ ತಿಂಡಿಗಳು ಮಾಡಿದ್ದಾರೆ. ಯಾಕಂದ್ರೆ ಮನೆಯಲ್ಲಿ ಎಲ್ಲ ಅವ್ರು ಸರ್ವಿಸ್ ಕೊಡ್ತಾ ಇದ್ರು, ಒಳ್ಳೆ ಸರ್ವಿಸ್ ಇದೆ. ಎಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಒಳ್ಳೆ ಶುಚಿಯಾದ ರುಚಿಯಾದ ಊಟವನ್ನು ಸವಿದು ಇವರ ಒಂದು ಮುನ್ನಡೆಗೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.